ಸಮಸ್ತ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಮತ್ತು ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಶುಭಾಶಯಗಳನ್ನು ಕೋರುವರು ಡಾಕ್ಟರ್ ವಿವಿ ಚಿನಿವಾಲರ್, ಗಂಗಾವತಿ.
ಎಲ್ಲರಿಗೂ ದೀಪಾವಳಿಯ ಮತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ದೀಪಾವಳಿಯ ಹಬ್ಬವನ್ನು ನಾವು ಈ ವರ್ಷ ನಾಳೆಯಿಂದಲೇ ಆಚರಿಸುತ್ತಿದ್ದೇವೆ. ಈ ಒಂದು ದೀಪಾವಳಿಯ ಹಬ್ಬ ಅಂಧಕಾರ ತೊಡೆದು ಬೆಳಕನ್ನು ನೀಡುವ ಒಂದು ಹಬ್ಬವಾಗಿರ್ತದೆ. ಈ ಹಬ್ಬ ನಮಗೆಲ್ಲರಿಗೂ ಒಂದು ಪವಿತ್ರವಾದಂತಹ ಒಂದು ಹಬ್ಬ. ಗಂಗಾವತಿಯ ಸುತ್ತಮುತ್ತಲಿನ ಮತ್ತು ಗ್ರಾಮದ ಸಾರ್ವಜನಿಕರೆಲ್ಲರಿಗೂ ಈ ಹಬ್ಬ, ದೀಪಾವಳಿ ಹಬ್ಬವು ಶುಭ ನೀಡಲಿ ಎಂದು ನಾನು ಹಾರೈಸುತ್ತೇನೆ. ಈ ಬೆಳಕಿನ ಹಬ್ಬ ನಮ್ಮೆಲ್ಲರ ಜೀವನದಲ್ಲಿ ಸುಖ, ಸಂತೋಷ, ಆರೋಗ್ಯ ಮತ್ತು ಯಶಸ್ಸಿನ ಬೆಳಕು ನೀಡಲಿ. ಸುಖ ಸಮೃದ್ಧಿಯ ದೀಪಗಳು ಸದಾ ನಮ್ಮೆಲ್ಲರ ಮನೆಗಳಲ್ಲಿ ಬೆಳಗಲಿ ಎಂದು ನಾನು ಹಾರೈಸುತ್ತೇನೆ. ಅಲ್ಲದೆ ಕರ್ನಾಟಕ ರಾಜ್ಯದ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷನಾಗಿ ದೀಪಾವಳಿ ಮುಗಿದ ನಂತರ ನಮ್ಮ ಗಂಗಾವತಿಯಲ್ಲಿ ನಡೆಯುತ್ತಿರುವ 91ನೇ ಮೆಡಿಕಾನ್ ಕಾನ್ಫರೆನ್ಸಿಗೆ ಬರುತ್ತಿರುವ ಎಲ್ಲ ವೈದ್ಯ ಬಾಂಧವರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಅವರಿಗೂ ಸಹ ದೀಪಾವಳಿಯ ಹಬ್ಬ ಶುಭವಾಗಲಿ ಎಂದು ನಾನು ಹಾರೈಸುತ್ತೇನೆ.
ನಿಮ್ಮ ಹೆಸರು ಸರ್ ಅಷ್ಟೇ?
ನಾನು ಡಾಕ್ಟರ್ ವಿ.ವಿ. ಚಿನಿವಾಲರ್, ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆಯ ಅಧ್ಯಕ್ಷನಾಗಿರುತ್ತೇನೆ.